ನೀವು ಇವತ್ತೇನು ಈ ಅಂಗಳದಲ್ಲಿ ನಿಂತಿದ್ದೀರಿ, ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಹುಣ್ಣಿಮೆ ಹಾಡಿನ ಅಂಗಳ ಇದು. ಈ ಅಂಗಳ ಪವಿತ್ರವನ, ಕಾಡು ಮಲ್ಲೇಶ್ವರ ದೇವಾಲಯದ ಪವಿತ್ರವನ ಇದು. ಈ ಪವಿತ್ರವನದಲ್ಲಿ ಇವತ್ತೇನು ನೀವು ನೋಡ್ತಾ ಇದ್ದೀರಿ, ನಾವು ಇಲ್ಲಿ ರುದ್ರಾಕ್ಷಿ ಮರ, ಬೇವು, ಬಿಲ್ವ, ನಾಗಲಿಂಗ ಪುಷ್ಪ, ಪಾರಿಜಾತ, ಕದಂಬ ಪುಷ್ಪ, ಸಂಪಿಗೆ, ದೇವಸಂಪಿಗೆ, ಮತ್ತು ಬನ್ನಿ ಮರ, ಎಲ್ಲ ಮರಗಳನ್ನು ನೆಟ್ಕೊಂಡು ಪೋಷಿಸ್ಕೊಂಡು ಬರ್ತಾಯಿದ್ದೀವಿ. ಈ ರೀತಿಯ ಪವಿತ್ರವನ ಬಹುಶಃ ಕರ್ನಾಟಕ ರಾಜ್ಯದ ಯಾವುದೇ ದೇವಾಲಯದ ಆವರಣದಲ್ಲಿ ಇಲ್ಲ ಅನ್ನೋ ಹೆಮ್ಮೆ. ಇದನ್ನು ನೆಟ್ಟು ಪೋಷಿಸಿ ದೇವಾಲಯಕ್ಕೆ ಅರ್ಪಿಸಿರೋದು ಕಾಡುಮಲ್ಲೇಶ್ವರ ಗೆಳೆಯರ ಬಳಗ. ಈ ಆವರಣದಲ್ಲಿ, ಪವಿತ್ರವನದ ಆವರಣದಲ್ಲಿ ಈ ಜಾಗ ಪಟ್ಟಭದ್ರ ಹಿತಾಸಕ್ತಿಗಳ ಕೈಗೆ ಸೇರಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು 2010ರಲ್ಲಿ ಪ್ರಾರಂಭಿಸಿರೋದು. ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಆಸಕ್ತಿ ವಹಿಸಿ ಇದನ್ನು ಮಲ್ಲೇಶ್ವರದ ಜನಗಳಿಗೆ ತಿಳಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೂ ವಂದಿಸ್ತೀನಿ. ನಮಸ್ಕಾರ.